ಈಗ ರಾಜ್ಯದಲ್ಲಿ ಎಲ್ಲಾ ಕಡೆ ಸದ್ದು ಸುದ್ದಿಗೆ ಕಾರಣ ಆಗಿರೋದು ಜಾತಿ ಗಣತಿಯ ಮರು ಸರ್ವೆ ಹೇಗೆ ನಡೆಯುತ್ತೆ, ಹೇಗೆ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಇವತ್ತು ನಡೆಯುವಂತಹ ಸಭೆಯಲ್ಲಿ ಏನೆಲ್ಲಾ ವಿಚಾರಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬಹುದು, ಸಚಿವರಿಗೆ ಯಾವ ರೀತಿ ಸಲಹೆ ಸೂಚನೆ ಕೊಡ್ತಾರೆ, ಇದೇ ಈಗ ಸದ್ಯ ಇರುವಂತಹ ಕುತೂಹಲ. ಹೈಕಮಾಂಡ್ ವಾರ್ನಿಂಗ್ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಫುಲ್ ಅಲರ್ಟ್ ಆಗಿದ್ದಾರೆ. ಇವತ್ತಿನ ಕ್ಯಾಬಿನೆಟ್ನಲ್ಲಿ ಮರು ಸರ್ವೆಗೆ ಸಿಎಂ ಸಿದ್ದರಾಮಯ್ಯ ಆದೇಶ ಕೊಡಲಿದ್ದಾರೆ. ಹೇಗಿರುತ್ತೆ ಗೊತ್ತಾ ಜಾತಿ ಗಣತಿಯ ಮರು ಸರ್ವೆ ಹೇಗ್ ನಡೆಸ್ತಾರೆ? 60 ದಿನದ ಡೆಡ್ ಲೈನ್ ಬೇರೆ ಇದೆ. 60 ದಿನಗಳಲ್ಲಿ ಮರು ಸರ್ವೆ ಮುಗಿಸ್ಲೇಬೇಕು, ಅನಿವಾರ್ಯ ಅದು. ಹಿಂದುಳಿದ ವರ್ಗಗಳ ಆಯೋಗದಿಂದಲೇ ಮರು ಸರ್ವೆ ಕಾರ್ಯ ಕೂಡ ಆಗುತ್ತೆ. 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಾತಿ ಗಣತಿಯ ಮರು ಸರ್ವೆ ಆಗುತ್ತೆ. ರಾಜ್ಯದಾದ್ಯಂತ ಮರು ಸರ್ವೆ ನಡೆಸಲಿದ್ದಾರೆ ಮಧುಸೂದನ್ ಆರ್ ನಾಯಕ್ ಅವರ ನೇತೃತ್ವದಲ್ಲಿ ಆಗುತ್ತೆ. ಕಾರಣ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಮಧುಸೂದನ್. ಈ ಹಿಂದೆ ಕಾಂತರಾಜು, ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನ ಸಿದ್ಧಪಡಿಸಿದ್ರು. ಕಾರಣ ಅವರ ನೇತೃತ್ವದಲ್ಲೇ ಸರ್ವೆ ಆಗಿತ್ತು, ವರದಿಯನ್ನ ಸಿದ್ಧಪಡಿಸಿದ್ರು. ಆನಂತರ ಸಿಎಂ ಅವ್ರಿಗೆ ಅದನ್ನ ಹಸ್ತಾಂತರ ಮಾಡಿದ್ರು. ಬಟ್ ಈಗ ಅದು ರಿಜೆಕ್ಟ್ ಆಗಿದೆ. ಹಾಗಾಗಿ ಈಗ ಒನ್ಸ್ಗೆ ನೂತನ ಅಧ್ಯಕ್ಷರ ನೇತೃತ್ವದಲ್ಲಿ ಸರ್ವೆ ಆಗುತ್ತೆ. ಬಟ್ ಆ ಮರು ಸರ್ವೆ ಮಾಡೋದಕ್ಕೆ ಯಾವೆಲ್ಲ ಅಡೆತಡೆಗಳು ಇರಬಹುದು ಸಿದ್ದರಾಮಯ್ಯನವರಿಗೆ, ಇದು ಕುತೂಹಲ. ಸೊ ಇವತ್ತು ನಡೆಯುವಂತಹ ಸಭೆಯಲ್ಲಿ ಏನೆಲ್ಲ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ, 60 ದಿನದಲ್ಲಿ ಹೇಗೆ ಇದನ್ನ ಕಂಪ್ಲೀಟ್ ಮಾಡ್ತಾರೆ, ಶಿಕ್ಷಕರನ್ನ ಹೇಗೆ ಬಳಸ್ಕೊಳ್ತಾರೆ, ಯಾಕಂದ್ರೆ ಶಾಲಾ ಕಾಲೇಜು ಆರಂಭ ಆಗಿದೆ, ಈಗ ಶಿಕ್ಷಕರನ್ನ ಬಳಸ್ಕೊಳ್ಬೇಕಾಗತ್ತೆ ಸರ್ವೆ ಮಾಡೋದಕ್ಕೆ, ಮನೆ ಮನೆಗೆ ಹೋಗ್ಬೇಕಾಗತ್ತೆ. ಮುಂಗಾರು ಮಳೆ ಆರ್ಭಟ ಇದೆ, ರೈತರು ಬಿತ್ತನೆ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗಾಗಿ ಹೇಗೆ ಮನೆಗಳಿಗೆ ಹೋಗಿ ಸರ್ವೆ ಮಾಡಿ ಮಾಹಿತಿ ಪಡೆದುಕೊಳ್ತಾರೆ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳು, ಈ ಪ್ರಕ್ರಿಯೆ ಹೇಗ್ ಸಾಗಬೇಕು, ಏನೆಲ್ಲ ಪ್ರಶ್ನೆಗಳನ್ನ ಮಾಡಬೇಕು, ಎಲ್ಲ ಮನೆ ಮನೆಗಳನ್ನ ಹೇಗೆ ತಲುಪಬೇಕು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚಾಗಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡಿ ಸಚಿವರಿಗೆ ತಾಕೀತು ಮಾಡಲಿದ್ದಾರೆ. ಮರು ಸರ್ವೆ ಆಗುವುದು ಖಚಿತ, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಆಲ್ರೆಡಿ ನಿರ್ಧಾರ ಮಾಡಾಗಿದೆ, ವರಿಷ್ಠರು ಆದೇಶ ಕೊಟ್ಟಾಗಿದೆ. ಮರು ಸರ್ವೆ ಆಗುತ್ತೆ, ಅದು ಖಚಿತ. ಬಟ್ ಹೇಗಾಗುತ್ತೆ, ಹೇಗೆ ಮಾಡಬೇಕು, ಆ ಪ್ರಕ್ರಿಯೆಗಳು ಹೇಗ್ ಸಾಗಬೇಕು ಅನ್ನೋದು ಇವತ್ತು ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ ಅನ್ನೋದು ಪ್ರಮುಖ ಅಂಶ. ಇದನ್ನ ಗಮನಿಸಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ಪ್ರಮುಖವಾಗಿ ಮರು ಸರ್ವೆ ಕಾರ್ಯ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಡೆಯುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ದುರ್ಗೇಶ್, ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮರು ಸರ್ವೆ ಹೇಗ್ ನಡೆಯುತ್ತೆ, ಹೇಗ್ ಪ್ರಕ್ರಿಯೆಗಳು ಸಾಗುತ್ತೆ? ಯಾಕಂದ್ರೆ 60 ದಿನದ ಡೆಡ್ ಲೈನ್, ಶಿಕ್ಷಕರು ಸಿಗಲ್ಲ, ಮುಂಗಾರು ಮಳೆ ಆರ್ಭಟ, ಮನೆ ಮನಗಳನ್ನ ಹೇಗ್ ತಲುಪುತ್ತೆ ಈ ಆಯೋಗ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಎಸ್ ಶ್ರುತಿ, ರಾಜ್ಯದಲ್ಲಿ ಮತ್ತೊಂದು ಬಾರಿ ಜಾತಿ ಗಣತಿಯ ಜಟಾಪಟಿ ಜೋರಾಗ್ತಾ ಇದೆ. ಹೈಕಮಾಂಡ್ ನಾಯಕರ ಖಡಕ್ ಸೂಚನೆಯ ಮೇರೆಗೆ ಇವತ್ತು ವಿಧಾನಸೌಧದಲ್ಲಿ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಸಿಎಂ ಸಿದ್ದರಾಮಯ್ಯ ಕರೆದಿರುವಂಥದ್ದು. ಈ ಒಂದು ಜಾತಿ ಗಣತಿ ವರದಿಯನ್ನು ತೆಗೆದುಕೊಂಡು 10 ವರ್ಷ ಆದರೂ ಕೂಡ ಇಲ್ಲಿಯವರೆಗೆ ಯಾವುದೇ ರೀತಿಯಂಥ ವರದಿ ಜಾರಿ ಆಗ್ತಾ ಇಲ್ಲ. ಯಾಕೆ ಅದಕ್ಕೆ ವರದಿ ಜಾರಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೈಕಮಾಂಡ್ ನಾಯಕರು ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಅವರಿಗೆ ಪ್ರಶ್ನೆಗಳನ್ನು ಕೇಳಿದ್ದು, ಇದರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ವರದಿ ವಿಳಂಬವನ್ನು ಮಾಡೋದಿಲ್ಲ ಅನ್ನುವಂಥ ಖಡಕ್ ಸೂಚನೆಯನ್ನು ನೀಡಿ ವರದಿ ಜಾರಿಯನ್ನು ಗೊಳಿಸಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತಿನ ಸಭೆ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಯಾವ ರೀತಿ ಏನು ಈ ವರದಿ ಜಾತಿ ಗಣತಿಯ ವರದಿಯನ್ನು ಜಾರಿ ಮಾಡಬೇಕು, ಅದರ ಜೊತೆಗೆ ಮರು ಸರ್ವೆಗೆ ಆದೇಶ ಮಾಡೋದಂತೂ ಖಚಿತ ಆಗಿದೆ. ಯಾಕಂದರೆ DK Shivakumar ಅವರು ಪ್ರಬಲ ಸಮೂಹಗಳ ಪರವಾಗಿ ಬ್ಯಾಟನ್ನು ಬೀಸಿದ್ರಿಂದ ಜಾತಿ ಗಣತಿಯ ಒಂದು ಮರು ಸರ್ವೆ ಆಗೋದಂತೂ ಖಚಿತ ಆಗಿದೆ. ಹೀಗಾಗಿ ಯಾವ ರೀತಿ ಆಗುತ್ತೆ ಜಾತಿ ಗಣತಿ ಅನ್ನೋದು ಕೂಡ ಬಹಳಷ್ಟು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ನೋಡೋದಾದರೆ ಯಾವ ರೀತಿ ಆಗುತ್ತೆ, 2013ರಲ್ಲಿ ಕಾಂತರಾಜು ಅವರು ರಚಿಸಿದಂಥ ಜಾತಿ ಗಣತಿ ವರದಿಯ ಸಾಕಷ್ಟು ಅಂಕಿಅಂಶಗಳು ಹಿಂದುಳಿದ ವರ್ಗಗಳ ಪರವಾಗಿದ್ವು. ಒಕ್ಕಲಿಗ ಮತ್ತು ಲಿಂಗಾಯತ ಪರ ಸಂಖ್ಯೆ ಸಾಕಷ್ಟು ಕಡಿಮೆ ಆಗಿತ್ತು. ಈ ನಿಟ್ಟಿನಲ್ಲಿ ಮರು ಸರ್ವೆ ಮಾಡಿದರೆ ಯಾವ ರೀತಿ ಮಾಡಬೇಕು, ಯಾರನ್ನ ಬಳಸ್ಕೊಳ್ಬೇಕು, ಅದ್ರ ಜೊತೆಗೆ ಆನ್ಲೈನ್ ಮೂಲಕ ಸರ್ವೆಯನ್ನು ಮಾಡಬೇಕಾ, ಅದ್ರ ಜೊತೆಗೆ ಆ್ಯಪ್ಗಳ ಮೂಲಕ ಮಾಡಬೇಕಾ, ಈ ರೀತಿ ಹತ್ತು ಹಲವು ಚರ್ಚೆಗಳಿರೋದ್ರಿಂದ ರಾಜ್ಯದಲ್ಲಿ ಒಳ ಮೀಸಲಾತಿಯ ಒಂದು ಆನ್ಲೈನ್ ಸಮೀಕ್ಷೆ ಆಗ್ತಾ ಇದೆ. ಇದೇ ಮಾದರಿಯಲ್ಲಿ ಜಾತಿಗಣತಿಯ ವರದಿಯನ್ನು ಕೂಡ ಜಾರಿ ಮಾಡಬೇಕು, ಸಮೀಕ್ಷೆಯನ್ನು ಮಾಡಬೇಕನ್ನೋ.
ಬಟ್ ದುರ್ಗೇಶ್, ಒಳ ಮೀಸಲಾತಿಯ ಸರ್ವೆಯನ್ನ ಅದೇ ಮಾದರಿಯಲ್ಲಿ ಇದನ್ನು ಕೂಡ ಮಾಡ್ತಾರೆ ಅನ್ನೋದಕ್ಕೆ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಸರಿಯಾಗಿ ಆಗ್ತಾ ಇಲ್ಲ, ಅಲ್ಲೂ ಕೂಡ ವಿಳಂಬ ಆಗ್ತಾ ಇದೆ, ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ, ಮನೆಗಳನ್ನ ತಲುಪುವಲ್ಲಿ ಸಿಬ್ಬಂದಿ ಫೇಲ್ಯೂರ್ ಆಗ್ತಿದ್ದಾರೆ, ಇಂಥ ಆರೋಪಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಸೊ ಅದೇ ರೀತಿ ಮಾದರಿಯಲ್ಲಿ ಮಾಡ್ತೀವಿ ಅಂತ ಅಂದ್ರೆ ಇಲ್ಲೂ ಮತ್ತೆ ಸವಾಲುಗಳಿದೆ ಅಲ್ವಾ?
ಖಂಡಿತ ಶ್ರುತಿ, ಏನು ಒಳ ಮೀಸಲಾತಿಯ ಸರ್ವೆ ಈಗಾಗಲೇ 1,06,00,000 ಜನರನ್ನು ತಲುಪಿದೆ. ಆ ಒಂದು ಡಾಟಾ ಈಗಾಗಲೇ ಸರ್ಕಾರಕ್ಕೆ ಸಿಕ್ಕಿರುವಂಥದ್ದು. ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಕಷ್ಟು 65,000 ಶಿಕ್ಷಕರನ್ನ ಬಳಸಿಕೊಂಡು ಸರ್ವೆ ಆಗ್ತಾ ಇದೆ. ಏನು ಬೆಂಗಳೂರಿನಲ್ಲಿರುವಂಥ BBMP ಕೇಂದ್ರ ಆಗಿರ್ಬೋದು, ಕರ್ನಾಟಕ ಒನ್ ಕೇಂದ್ರ ಆಗಿರ್ಬೋದು, ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು, ಸೇವಾ ಕೇಂದ್ರ ಆಗಿರ್ಬೋದು, ಅದ್ರ ಜೊತೆಗೆ ಗ್ರಾಮೀಣ ಮಟ್ಟದಲ್ಲೂ ಕೂಡ ಇರುವಂಥ ಸೇವಾ ಕೇಂದ್ರಗಳಲ್ಲಿ ಈ ಒಂದು ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ಅದರ ಜೊತೆಗೆ ಆನ್ಲೈನ್ ಸರ್ವೆ ಇಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಅಂತಂದರೆ ಆಟೋಮೆಟಿಕ್ಕಾಗಿ ಅಲ್ಲಿ ವರದಿಗೆ ಸಮೀಕ್ಷೆಗೆ ಸಾಕಷ್ಟು ಜನರು ಬೆಂಬಲವನ್ನು ವ್ಯಕ್ತಪಡಿಸ್ಬೋದು, ನೇರವಾಗಿಯೇ ಅವರ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ರಾಜ್ಯಾದ್ಯಂತ ಡೋರ್ ಟು ಡೋರ್ 65,000 ಜನ ಶಿಕ್ಷಕರು ಈಗಾಗಲೇ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ಈ ಒಂದು ಜವಾಬ್ದಾರಿಯನ್ನು ಕೊಡೋಣ, ಅವರಿಗೆ ಅನುಭವ ಇದೆ, ಈಗಾಗಲೇ ಟ್ರೈನಿಂಗನ್ನು ಕೊಡಲಾಗಿದೆ. ಈ ನಿಟ್ಟಿನಲ್ಲಿ ಆ ಒಂದು ವಿಶೇಷ ಶಿಬಿರಗಳ ಮೂಲಕ ಅವರಿಗೆ ಸಾಕಷ್ಟು ತರಬೇತಿಯನ್ನು ನೀಡಿರೋದ್ರಿಂದ ಅವರನ್ನೇ ಬಳಸಿಕೊಂಡು 60 ದಿನಗಳ ಡೆಡ್ಲೈನಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಿ ನಾವು ಸೈ ಎಣಿಸ್ಕೊಳ್ಳೋಣ ಲೆಕ್ಕಾಚಾರದಲ್ಲಿದ್ದಾರೆ. ಆದರೆ ಒಳ ಮೀಸಲಾತಿಯ ವರದಿ ಇನ್ನೇನು ಕೆಲವು ದಿನಗಳಲ್ಲಿ ಜಾರಿಯಾಗುತ್ತೆ. ಸಾಕಷ್ಟು ಅಂಕಿಅಂಶಗಳ ಸಂಗ್ರಹ ಆಗಿದೆ. ಆದರೆ ರಾಜ್ಯದ 7 ಕೋಟಿ ಜನ ಇದಾರಲ್ಲ, ಇವರನ್ನ ಸಂಪರ್ಕ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹೀಗಾಗಿಯೇ ಮರು ಸರ್ವೆ ಹೇಗೆ ಆಗತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಈಗಾಗಲೇ ಕಾಂತರಾಜ್ ಅವರು ಜಿಲ್ಲಾಧಿಕಾರಿಗಳ ಮೂಲಕ ಶಿಕ್ಷಕರನ್ನ ಬಳಸಿಕೊಂಡು ತಮ್ಮ ಒಂದು ಎಷ್ಟು 65 ಅಂಶಗಳನ್ನು ಈ ಒಂದು ಸಮೀಕ್ಷೆಗೆ ಒಳಪಡಿಸಿದ್ರು. ಅದರೊಳಗೆ ಇರೋದು ಒಂದೇ ಒಂದು ಅಂಶ, ಜಾತಿ ಗಣತಿ. ಈಗ ಜಾತಿ ಗಣತಿಗೆ ಮರು ಸರ್ವೆ ಆಗತ್ತಾ, ಅದ್ರ ಜೊತೆಗೆ ರಾಜ್ಯದ ಆರ್ಥಿಕ ಶೈಕ್ಷಣಿಕ ಈ ವಿಚಾರಕ್ಕೂ ಕೂಡ ಸರ್ವೆಯಲ್ಲಿ ಉಪಯೋಗ ಆಗ್ತಾವ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು. ಜಾತಿ ಗಣತಿಯ ಮರು ಸರ್ವೆಗೆ ಇವತ್ತು ಸಚಿವ ಸಂಪುಟ ಸಭೆ ಸಾಕಷ್ಟು ಆದೇಶವನ್ನು ಮಾಡೋದಂತೂ ಖಚಿತ ಆಗಿರೋದ್ರಿಂದ ಈ ಒಂದು ಸಮೀಕ್ಷೆಗೆ ಯಾವ ರೀತಿ ಸಂಪನ್ಮೂಲಗಳನ್ನು ಬಳಸ್ಕೊಳ್ಬೇಕು, ಅದ್ರ ಜೊತೆಗೆ ಯಾವ ರೀತಿ ಅಧಿಕಾರಿಗಳನ್ನು ಬಳಸ್ಕೊಳ್ಬೇಕು, ಯಾವ್ಯಾವ ಇಲಾಖೆಗಳನ್ನು ಒಳಪಡಿಸಬೇಕು ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು.
Okay Durgesh, yes,
ಪ್ರಮುಖವಾಗಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ಗಳ ಲಿಂಕ್ ಅಂತೂ ಆಗೇ ಆಗಿರುತ್ತೆ. ಈ ಆಧಾರದಲ್ಲಿ ಆನ್ಲೈನ್ ಸಮೀಕ್ಷೆಗೆ ಒಂದು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂಥದ್ದು.
okay, ಕಾದ್ ನೋಡೋಣ ದುರ್ಗೇಶ್, ಇದು ನೇರವಾಗಿ ಜನರನ್ನ ಸಂಪರ್ಕ ಮಾಡಿ ಸರ್ವೆ ಮಾಡ್ತಾರ, ಆನ್ಲೈನ್ ಮೂಲಕ ಆಗುತ್ತಾ?
ಶ್ರುತಿ.
ಕಾದ್ ನೋಡೋಣ. ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.